ಸೇ ಏನ್ ಪ್ರಯೋಜನ? ಇದು ತಿ.ನರಸೀಪುರ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಇರುವಂತ ಊರು. ನೀವು ಇಲ್ಲೂ ಕೂಗಿದ್ರೆ ಅವ್ರ ಮನೆಗೆ ಕೇಳಿಸ್ಬೇಕು, ಇಲ್ದಿದ್ರೆ ಅವ್ರಿಗೆ ಅಗೌರವ ಆಗುತ್ತೆ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಬಂಧುಗಳೇ ಹಾಗೂ ಸಾರ್ವಜನಿಕರೇ, ಏನು ಕರ್ನಾಟಕದಲ್ಲಿ ಒಳ ಮೀಸಲಾತಿಗೆ ಕಳೆದ ಮೂವತ್ತು ವರ್ಷಗಳಿಂದ ಮಾದಿಗ ಸಮುದಾಯ ನ್ಯಾಯಯುತವಾದ ಹೋರಾಟವನ್ನು ಏನ್ ಮಾಡ್ತಾ ಇದೆ, ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಂತ ಇಡೀ ರಾಜ್ಯದಂತ ತನ್ನ ಕಾವಲು ಪಡ್ಕತ್ತು. ಏಕೆಂತಂದ್ರೆ ಸುಪ್ರೀಂ ಕೋರ್ಟ್ ಜನಸಂಖ್ಯೆಗೆ ಅನುಗುಣವಾಗಿ ಆಯಾ ರಾಜ್ಯಗಳೇ ಒಳ ಮೀಸಲಾತಿಯನ್ನು ನೀಡಬಹುದಂತ ಒಂದು ಐತಿಹಾಸಿಕ ತೀರ್ಪನ್ನು ನೀಡ್ತು. ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನು ಅನುಷ್ಠಾನ ಮಾಡಲು ಮುಂದಾಗ್ತಾ ಇಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ನಂತರ ಹರಿಯಾಣದಲ್ಲಿ, telangana telangana ದಲ್ಲಿ, andrapradesh ದಲ್ಲಿ ಜಾರಿಯಾಗಿದೆ. ಆಲ್ರೆಡಿ ತಮಿಳುನಾಡಲ್ಲಿ ಹಿಂದೆ ಕರುಣಾನಿಧಿಯವರು ಮೂರು ಪರ್ಸೆಂಟ್ ನಮಗೆ ಒಳ ಮೀಸಲಾತಿಯನ್ನು ಕೊಟ್ಟಿದ್ರು. ಅನಂತರ ಯಾವಾಗ ಸರ್ಕಾರ ಕೊಟ್ಟ ಮಾತು ತಪ್ಪಿತೋ ಹೋರಾಟ ಶುರುವಾಯ್ತು. ಇಡೀ ಕರ್ನಾಟಕದಂತ ಹಿರಿಯ ಕಿರಿಯ ಎಲ್ಲಾ ಹೋರಾಟಗಾರರು ಹೋರಾಟ ಶುರು ಮಾಡಿದ್ರು. ಅಕ್ಟೋಬರ್ ಕ್ಯಾಬಿನೆಟ್ ಅಲ್ಲಿ ನಾವು ಎರಡು ತಿಂಗಳೊಳಗಡೆ ಒಳ ಮೀಸಲಾತಿ ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಿ ಅಂಗೀಕಾರ ಮಾಡ್ತಾರೆ. ಆದ್ರೆ ಅರವತ್ತು ದಿನ ಆದ್ರೂ ಕೂಡ ಜಾರಿ ಮಾಡಲ್ಲ. ನಂತರ ಇಡೀ ಯುವಕರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ನಮ್ಮ ಹಿರಿಯ ರಾಜಕಾರಣಿಗಳು, ನಮ್ಮ ಸಮುದಾಯದವರು ಕೆ ಎಚ್ ಮುನಿಯಪ್ಪನವ್ರು ಇರ್ಬೋದು, ಆರ್ ವಿ ತಿಮ್ಮಪ್ಪನವ್ರು ಇರ್ಬೋದು, ಇನ್ನಿತರ ನಾಯಕರು ಕೂಡ ಯಾರು ಕೂಡ ತಮ್ಮ ರಾಜಕೀಯ ಭವಿಷ್ಯದ ಗಮನ ಕೊಡಿಸಿದ್ರ ಹೊರತು ಸಮುದಾಯದ ಕಡೆ ಗಮನ ಹರಿಸ್ತಿಲ್ಲ, ಇಡೀ ರಾಜ್ಯ ಸುತ್ತಿಲ್ಲ, ಸಂಘಟನೆ ಮಾಡ್ಲಿಲ್ಲ, ಒಳ ಮೀಸಲಾತಿ ಗಟ್ಟಿ ಧ್ವನಿ ಮಾಡ್ಲಿಲ್ಲ. ಈ ನಂತರದಲ್ಲಿ ಸಮುದಾಯ ಒಂಥರ ಒಳ ಮೀಸಲಾತಿ ಪಡ್ಕೊಳ್ಳೋದು ಹಿಂಗೆ ಅಂತ ಯೋಚನೆ ಮಾಡ್ತಿತ್ತು. ಅನಂತರ ಮಾನ್ಯ ನಮ್ಮ ಕ್ಷೇತ್ರದ, ನಾನು ಕೂಡ ಈ ಕ್ಷೇತ್ರದ ಮುರಳೀಪುರದ ನಿವಾಸಿ, ನನ್ನ ಕ್ಷೇತ್ರದ ಮತ ಇದು ಮಾದೇವಪ್ಪನವರು ಏನು ಅವರ ಕ್ಯಾಬಿನೆಟ್ ನಿರ್ಣಯವನ್ನು ಉಲ್ಲಂಘಿಸಿ ಒಂಬೈನೂರ ಇಪ್ಪತ್ತೆರಡು ಬ್ಯಾಕ್ಲಾಗ್ ಪೋಸ್ಟ್ ಅನ್ನು ತುಂಬಲು ಮುಂದೆ ಬರ್ತು. ಈ ಸಂದರ್ಭದಲ್ಲಿ ನಾವು ಆರ್ ಟಿ ಹಾಕಿ ಮಾಹಿತಿ ತಕೊಂಡ್ವಿ. ಹೊರಗಡೆ ಬಂದು ನಾವು ಒಳ ಮೀಸಲಾತಿ ಕೊಡೋ ಗಂಟೆ ಯಾವುದೇ ಪೋಸ್ಟ್ ತುಂಬಲ್ಲ ಅಂತಾರೆ, ಒಳೊಳಗೆ ತುಂಬಾ ಪ್ರಯತ್ನ ಮಾಡ್ತಾರೆ. ಈ ನಂತರ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಮಾನ್ಯ ಭಾಸ್ಕರ್ ಪ್ರಸಾದ್ ಅಣ್ಣವರು ಸರ್ಕಾರಕ್ಕೊಂದು ಸವಾಲ್ ಹಾಕ್ತಾರೆ, ನೀವು ಹೆಂಗ್ ಬ್ಯಾಕ್ಲಾಗ್ ತುಂಬ್ತೀರ ತುಂಬಿ, ನಿಮ್ಮ ಬೆಂಗಳೂರಲ್ಲಿ ಯಾರು ತಿರುಗಾಡಕ್ ಬಿಡಲ್ಲ ಅಂತ ಹೇಳ್ತಾರೆ. ನಂತರ ಅದೇ ಮಾರ್ಚ್ ಐದನೇ ತಾರೀಕೊಂದು ಐತಿಹಾಸಿಕ ಕರ್ನಾಟಕದ ಅಂಬೇಡ್ಕರ್ ಎಂದೇ ಖ್ಯಾತವಾಗಿರೋ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ bengaluru ಪಾದಯಾತ್ರೆಗೆ ಬಂದು ಮಾರ್ಚ್ ಇಪ್ಪತ್ತೊಂದರಂದು ಒಂದು ಐತಿಹಾಸಿಕ ಸಮಾವೇಶ ನಡೆಯುತ್ತೆ. ರಾಜ್ಯದ ಉದ್ದಗಲಕ್ಕೂ ಸ್ವಾಭಿಮಾನಿ ಮಾದಿಗರು ಸ್ವಯಂ ಪ್ರೇರಣೆಯಿಂದ ಬಂದು ಐತಿಹಾಸಿಕ ಸಮಾವೇಶ. ಸರ್ಕಾರ ಒಳ ಮೀಸಲಾತಿ ಯಾವ ಪಾದಯಾತ್ರೆ ಯಾವಾಗ ತುಮಕೂರಿನ ಕುಂದ ಬಂತು ಹದಿನೈದು ದಿನದಿಂದಲೇ ಏಳೆಂಟು ಮೀಟಿಂಗ್ ಮಾಡುತ್ತೆ ಆಂಬುಲೆನ್ಸ್.
ಆಂಬುಲೆನ್ಸ್ ಜಾಗ ಬಿಡಿ, ಆಂಬುಲೆನ್ಸ್ ಜಾಗ ಬಿಡಿ. ಈ ಸರ್ಕಾರವನ್ನು ಆಗ್ರಹಿಸಿಕೊಂಡು ಎಲ್ಲ ವೆಹಿಕಲ್ ನಿಂತ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಏನ್ ಸಮಸ್ಯೆ ಇಲ್ಲ. ನಾವೇನ್ ಜ- ಜನಕ್ಕೆ ತೊಂದರೆ ಕೊಡುವಂತ ಉದ್ದೇಶ ಇಲ್ಲ. ಆದ್ರೆ ನಮ್ಮ ಕೂಗು ಸರ್ಕಾರಕ್ಕೆ ತಲುಪಬೇಕು. ನೀವು ನಮ್ಮ ಜೊತೆ ಕೋಆಪರೇಟ್ ಮಾಡ್ಬೇಕು.
ನಂತರ ಭಾಸ್ಕರ ಪ್ರಸಾದ್ ಅವರ ನೇತೃತ್ವದಲ್ಲಿ ಏನು ಒಳ ಮೀಸಲಾತಿ ಪಾದಯಾತ್ರೆ ಹರಿಹರದಿಂದ bengaluru ಬಂತು, ಸರ್ಕಾರ ಎರಡು ಮೂರು ಮೀಟಿಂಗ್ ಮಾಡಿ ಇನ್ನು ಅರ ಅರವತ್ತು ದಿನದಲ್ಲಿ ನಮಗೆ ಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ಆ ಭರವಸೆ ಈಡೇರೋ ತನಕ ನಾವು ಹೋರಾಟದ ಕಾವನ್ನ ಗಟ್ಟಿಯಾಗಿ ಹಿಡ್ಕೋಬೇಕು ಅಂತ ಇವತ್ತು ಏನು ಭೀಮ ಸೇನಾನಿಗಳು ಯಾದಗಿರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಕೊಪ್ಪಳ ಇರ್ಬೋದು, ರಾಯಚೂರು ಇರ್ಬೋದು, ಅವ್ರ ಮನ ಮಠ ಹೆಂಡತಿ ಮಕ್ಕಳು ಎಲ್ಲರನ್ನು ತೊರೆದು ಈ ಸಮುದಾಯಕ್ಕಾಗಿ ಕಳೆದ ಅರವತ್ತು ದಿನಗಳಿಂದ ಹಗಲು ರಾತ್ರಿ ಹೋರಾಟ ಮಾಡ್ತಾ ಇದ್ದಾರೆ. ಮೊನ್ನೆ ಚಾಮರಾಜನಗರ ಬೆಟ್ಟದ ಮಲೆ ಮಹದೇಶ್ವರದಿಂದ ಬೀದರ್ವರೆಗೂ ನಾಲ್ಕು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ನಂಬಿಕೊಂಡಿದ್ದಾರೆ. ಇವತ್ತು ಮೂರನೇ ದಿನ ನಮ್ಮ.
ಬಂಧುಗಳೇ, ನಿಮಗೆ ಗೊತ್ತಿರಲಿ, ಹೋರಾಟ ಮಾಡುವಂತ ಮೊದಲನೇ ದಿನದಿಂದನೂ ಸಹ ನಾವು ನಮ್ಮ ಜಾತಿನ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಬಂದಿರಂತವ್ರು. ಈ ಒಂದು ಹೋರಾಟ ನಮ್ಗೆಲ್ಲ ಗೊತ್ತಿದೆ ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ. ಎಲ್ಲ ಸಮೀಕ್ಷೆಗಳು, ಎಲ್ಲ ಕಮಿಷನ್ ರಿಪೋರ್ಟ್ಗಳು ಎಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೆ, ಪರಿಶಿಷ್ಟ ಜಾತಿನಲ್ಲಿ ಈ ರಾಜ್ಯದಲ್ಲಿ ಮಾದಿಗರ ಸಂಖ್ಯೆನೆ ನಂಬರ್ ಒನ್ ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಮಾದಿಗರು ನಂಬರ್ ಒನ್ ಅಂತ ಒಪ್ಕೊಳ್ಳೋಕೆ ಕೆಲವ್ರಿಗೆ ಇನ್ನೂ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಗೊತ್ತಾ? ಚೀಫ್ ಮಿನಿಸ್ಟರ್ ಸೀಟ್ಗೆ ಟವಲ್ ಹಾಕೊಂಡು ಕೂತವ್ರಲ್ಲ, ಅದ್ ತಪ್ಪೋಗುತ್ತೆ ಅಂತ. ಒಂದು ಮಾತ್ರ ಬಹಳ ಸ್ಪಷ್ಟ ಮಾಡ್ತೀವಿ, ಎಲ್ಲ ದಾಖಲೆಗಳು ಇದೆ. ಹೋದ್ ಸರಿ ಜನಗಣತಿ ಸೆನ್ಸಸ್ ನಲ್ಲೂ ಸಹ ಮೊದಲು ಪೆನ್ಸಿಲ್ ಬರ್ಕೊಂಡು ಆಮೇಲೆ ಪೆನ್ನಲ್ಲಿ ತಿದ್ಕೊಂಡು ಮಾಡಿರಂತ ಕುತಂತ್ರಗಳೆಲ್ಲ ಗೊತ್ತಿದೆ ನಮಗೆ. ಈ ಸರಿ ಬಹಳ ಗಟ್ಟಿಯಾಗಿ ಸ್ಪಷ್ಟವಾಗಿ ಸರ್ಕಾರ ಕೇಳ್ತಾ ಇದ್ದೀವಿ ನಾವು, ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ನಡೆಯುವಂತ ಸಮೀಕ್ಷೆನಲ್ಲಿ ಯಾವುದೇ ಒಬ್ಬ ಪರಿಶಿಷ್ಟ ಜಾತಿಯವನಿರಬಾರ್ದು.
ನೂರ ಒಂದು ಜಾತಿನಲ್ಲಿ ಈ ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಯಾವ ಜಾತಿಯವನು ಇರಬಾರ್ದು. ಈ ಸಮೀಕ್ಷೆನ ಇತರ ಸಮಾಜದವರು ಮಾಡಬೇಕು. ನಮಗೆ ನಂಬರ್ ಒನ್ ವೈರಿ ನಮ್ಮ ಸಮಾಜಕ್ಕೆ ಈ ಪ್ರಾಂತ್ಯದ ಶಾಸಕರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಸುಮ್ ಸುಮ್ನೆ ಹೇಳ್ತಿಲ್ಲ ನಾನು, ನಾನು ಜವಾಬ್ದಾರಿತ ವಕೀಲ, ಏನೇ ಹೇಳಿದ್ರು ದಾಖಲೆ ಇಟ್ಕೊಂಡು ಹೇಳ್ತೀನಿ ನಾನು. ಆಗ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನಂದು ಏನ್ ಮೊದಲನೇ ಕ್ಯಾಬಿನೆಟ್ ಆಯ್ತು, Siddaramaiah ರುಜು ಇದೆ ಏನಂತ, ಈ ದಿನದ ನಂತರ ಯಾವುದೇ ಬ್ಯಾಕ್ಲಾಗ್ ಹುದ್ದೆ ತುಂಬಲ್ಲ, ಯಾವುದೇ ಬಡ್ತಿ ಮೀಸಲಾತಿ ಕೊಡಲ್ಲ, ಯಾವುದೇ ಹೊಸ ನೇಮಕಾತಿ ಮಾಡಲ್ಲ ಅಂತ. ಆದ್ರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಕೆಲವು ದಾಖಲೆ ತೆಗೆಸ್ರಿ, ಅವರೇ ಮೊದಲು ಕುತಂತ್ರಿಗಳು. ಎಲ್ಲ ಬ್ಯಾಕ್ ಡೇಟು, ತಿದ್ದುಪಡಿ, ಮತ್ತೊಂದು ಯಾವ್ದೋ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ ಅಂತ ಎಲ್ಲ ಮಾಡಿದ್ದಾರೆ. ಯಾವಾಗ ನಿಲ್ತು ಗೊತ್ತಾ? ಇಲ್ಲಿದಾರಲ್ಲ ಭಾಸ್ಕರ್ ಪ್ರಸಾದ್ ಅವರು, ಇವರು ಪಾದಯಾತ್ರೆ ಮಾಡ್ಕೊಂಡು ಬಂದಂತ ಟೈಮ್ನಲ್ಲಿ ಬಿಸಿ ಮುಟ್ಟಿ ಫಸ್ಟ್ ನಿಲ್ಸಿದ್ರು. ಆದ್ರೂ ಸಹ ಆದ್ರೂ ಸಹ ಇನ್ನೂ ಬಡ್ತಿ ಮೀಸಲಾತಿನ ನಿಲ್ಸಿಲ್ಲ. ಮೊನ್ನೆ ಜಗಜೀವನ್ ರಾಮ್ ಜಯಂತಿ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ Siddaramaiah ನವರು ಏನ್ ಹೇಳ್ತಾರೆ, ಏ ಆಂಜನೇಯ, ನಾವು ಬಡ್ತಿ ಮೀಸಲಾತಿ ಮಾಡಲ್ಲ, ಹಂಗೇನಾದ್ರು ಮಾಡಿದ್ರೆ ನನ್ ಗಮನಕ್ಕೆ ತಗೋಬಾ, ಕ್ಯಾನ್ಸಲ್ ಮಾಡ್ತೀನಿ. ಯಾಕೆ ಗಮನಕ್ಕೆ ತರ್ಬೇಕು ನಿಮ್ಗೆ? ಯಾಕೆ ತರ್ಬೇಕು ನಿಮ್ ಗಮನಕ್ಕೆ? ಆದೇಶ ಮಾಡಿದಿರಲ್ವಾ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಹೊರಡಿಸಿ, ಅದನ್ನ ಹೊರಡಿಸಿ ಅದನ್ನ ಅದನ್ನ ಹೊರಡಿಸಿದ್ರೆ ಬಹಳ ಸ್ಪಷ್ಟ ಆಗುತ್ತೆ. ಉದ್ದೇಶಪೂರ್ವಕವಾಗಿ ನಮ್ಮ ಸಮಾಜಕ್ಕೆ ಎಲ್ಲಾ ದಾಖಲೆಗಳಿದ್ರು ತುಳಿಯುವಂತ ಕುತಂತ್ರ ನಡೀತಾ ಇದೆ. ಮತ್ತು ಬಂಧುಗಳೇ, ಈ ಸರಿ ಬರುವಂತ ಸಮೀಕ್ಷೆನಲ್ಲಿ ಏನು ಮನೆ ಮನೆಗೆ ಬರ್ತಾರೆ, ಆದಿ ಕರ್ನಾಟಕ ಬ್ರಾಕೆಟ್ ಅಲ್ಲಿ ಏನ್ ಬರ್ಸ್ಬೇಕು? ಈ ತರ ಹೇಳಿದ್ರೆ ಪೆನ್ಸಿಲ್ ಅಲ್ಲಿ ಬರ್ದು ಅಳಿಸಿದ್ರೆ ನಂಗೆ ಅಳ್ಸ್ಕೊ ಹೊಟ್ಟೈತಾರೆ ಅವರು. ಏನಂತ ಬರ್ಸ್ಬೇಕು? ಆದಿ ದ್ರಾವಿಡ. ನಮ್ಮ ಮಾದಿಗ ಸಮಾಜದ ಪೌರ ಕಾರ್ಮಿಕ ವೃತ್ತಿಯಲ್ಲಿ ತೊಡಗಿಸಿಕೊಂಡಿರಂತ ಆದಿ ದ್ರಾವಿಡದವರು ಕೂಡ ದಯಮಾಡಿ ಆದಿ ದ್ರಾವಿಡ ಬ್ರಾಕೆಟ್ ಅಲ್ಲಿ ಮಾದಿಗ. ಯಾಕೆ ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಹಳ ಸ್ಪಷ್ಟವಾಗಿದೆ. ಹೋಮೋಜೀನಿಯಸ್ ಯೂನಿಟ್ ಆಗಿರ್ಬೇಕು ನೂರೊಂದು ಜಾತಿನಲ್ಲಿ ಜಾತಿ ಮತ್ತು ಸಂಬಂಧಿತ ಜಾತಿ ಅಂತ. ಮಾದಿಗ ಸಮಾಜದ ಜಾತಿಗಳು ಇಪ್ಪತ್ತೊಂಬತ್ತಿವೆ, ವಲಯ ಸಂಬಂಧಿತ ಜಾತಿಗಳು ಇಪ್ಪತ್ತಾರಿವೆ. ಹಾಗಾಗಿ ಬಹಳ ಜೋಪಾನವಾಗಿ ಮಾಡಿ ಅಂತ ಮೊದಲನೇದಾಗಿ ಹೇಳ್ತೀವಿ. ಎರಡನೇದಾಗಿ ಏನು ಈ ರಥಯಾತ್ರೆ ಮಾಡ್ತಾ ಇದ್ರೆ ನಿಮ್ಗೆಲ್ಲ ಅನ್ಸ್ಬೋದು ಮಾಧ್ಯಮದವ್ರಿಗೆ ಪರ್ಟಿಕ್ಯುಲರ್ಲಿ, ಏನಪ್ಪಾ ಅಲ್ಲಿ Siddaramaiah ರಲ್ಲಿ ಘೋಷಣೆ ಮಾಡ್ತಾ ಇದಾರೆ, ಭಾಸ್ಕರ್ ಪ್ರಸಾದ್ ಅವರು ಇಲ್ಲಿ ರಥಯಾತ್ರೆ ತಗೊಂಡು ಹೋಗ್ತಾ ಇದಾರೆ ಅಂತ. ಈ ಸರ್ಕಾರ ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಹತ್ತಾರು ಸರಿ ಈ ಸಮಾಜಕ್ಕೆ ದ್ರೋಹ ಮಾಡಿದೆ.
ಸಮಾನತೆಯನ್ನ ಕೊಡ್ತೀವಿ ಅಂತ ಭಾಷಣಗಳಲ್ಲಿ ಮಾತಾಡ್ತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡ್ತೀರಿ, ಜಗಜೀವನ್ ರಾಮರವರ ಉದ್ದೇಶಗಳನ್ನ ಜನಕ್ಕೆ ಸಾರ್ತೀರಿ. ಆದ್ರೆ ನೀವೊಬ್ಬ ಜಾತಿಯ ಮಾನಸಿಕ ರೋಗಿಯಾಗಿ ಕೊಳಿತಾ ಇದ್ದೀರಿ. ನಿಮ್ಮ ಶವ ಕೂಡ ಜಾತಿಯ ರೋಗದಿಂದ ನರಳುತ್ತೆ.
ಈ ಸಮುದಾಯದ ನನ್ನ ನೌಕರರು ಕಣ್ಣೀರ್ ಹಾಕಿದ್ರೆ ಅವರ ನಿಟ್ಟುಸಿರಿನ ಶಾಪ ನಿಮ್ಮನ್ನ ಬಿಡುತ್ತಾ? ನಿಮ್ಮ ಮಕ್ಕಳಿಗಾದ್ರೆ ಒಳ್ಳೊಳ್ಳೆ ಪೋಸ್ಟ್ ಬೇಕು, ನಿಮ್ಗೆ ಒಳ್ಳೆ ಪೋರ್ಟ್ಫೋಲಿಯೋ ಬೇಕು. ಆದ್ರೆ ಈ ಸಮುದಾಯವನ್ನ, ಮಾದಿಗ ಸಮುದಾಯವನ್ನ ಈ ರೀತಿಯಾಗಿ ಗೋಳಾಡಿಸುವಂತಹ, ನಾಶ ಮಾಡುವಂತಹ ದುರ್ಬುದ್ಧಿ ಯಾಕೆ ಮಾದಿಗರ ಮನೆ ಹಾಳ ಎಚ್ ಸಿ ಮಾದೇವಪ್ಪ ನಿಮಗೆ ಬಹಳ ನೋವು ಅನ್ಸುತ್ತಲ್ವಾ? ಇಲ್ಲಿರೋ ಎಷ್ಟೋ ನೌಕರಿದ್ದಾರೆ, ಪೊಲೀಸರು ಇದ್ದಾರೆ, ಟೀಚರ್ಸ್ ಇದ್ದಾರೆ, ಯಾರ್ಯಾರೋ ಇದ್ದಾರೆ. ಅವರೆಲ್ಲರೂ ಯೋಚನೆ ಮಾಡ್ಬೇಕು, ಈ ರೀತಿ ಅನ್ಯಾಯ ಮಾಡ್ತಿದ್ರು ಕೂಡ ನಾವು ತಡ್ಕೊಂಡಿದ್ದೀವಲ್ಲ, ಎಷ್ಟು ತಾಳ್ಮೆ ಅಲ್ವಾ ಈ ಸಮುದಾಯಕ್ಕೆ? ಒಂದು ಸಾರಿ ಯೋಚನೆ ಮಾಡಿ, ಪಾಪದ ಕೊಡ ತುಂಬಿತು ಅಂತ ನಿಮ್ಮ ಅನ್ಯಾಯಗಳ ವಿರುದ್ಧ ಒಂದು ಸಾರಿ ಸಿಡಿದು ನಿಂತ್ರೆ ಏನಾಗ್ಬೋದು ಈ ವ್ಯವಸ್ಥೆ? ಸಿಡಿದಿಲ್ಲಕ್ಕಾಗಲ್ಲ ಅನ್ಕೊಂಡಿದ್ದೀರಾ? ಸಾಧ್ಯ ಆಗುತ್ತೆ. ಆದ್ರೆ ಕಾನೂನನ್ನು ಗೌರವಿಸಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನು ಗೌರವಿಸಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಬಾಯಿ ಮುಚ್ಕೊಂಡು ಈ ಅನ್ಯಾಯವನ್ನ ಸುಮ್ಮನೆ ತಡ್ಕೊಂಡಿದ್ದೀವಿ. ಈಗ ನಾನು ಈ ಒಂದು ಕ್ಷೇತ್ರದ ಮೂಲಕ, ಇದು ವರುಣಾ ಕ್ಷೇತ್ರ ಮತ್ತೊಂದು ನರಸೀಪುರ, ಎರಡೂ ಕ್ಷೇತ್ರದ ಮಧ್ಯ ಜಾಗದಲ್ಲಿ ನಿಂತ್ಕೊಂಡು ಇಬ್ಬರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮಾದಿಗರ ಮನೆ ಹಾಳು ಎಚ್ ಸಿ ಮಾದೇವಪ್ಪನ ಮಾತನ್ನ ಕೇಳಿಕೊಂಡು ಸಿಎಂ siddaramaiah ನವರು ಕೂಡ ಮಾದಿಗರ ಮನೆ ಹಾಳರಾಗ್ತಾ ಇದ್ದಾರೆ. ಇವರಿಬ್ಬರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಳ ಮೀಸಲಾತಿಯ ಜಾರಿ ಇಲ್ಲದೆ ನೀವು ಬಡ್ತಿ ನೇಮಕಾತಿಗಳನ್ನ ಮಾಡಿ ಹೈಯರ್ ಎಂಡ್ ಪೋಸ್ಟ್ಗಳನ್ನೆಲ್ಲ ತುಂಬಿ ನನ್ನ ಸಮುದಾಯಕ್ಕೆ ಕೇವಲ ಪಿ ಒನ್ ಪೋಸ್ಟ್ ಅನ್ನು ಅಥವಾ ಗೇಟ್ ಕಾಯ ಪೋಸ್ಟ್ ಅನ್ನು ಇನ್ನು ಟೀ ಕಾಫಿ ತಂದ್ಕೊಳ್ಳೋ ಪೋಸ್ಟ್ ಗಳನ್ನ ಮಾತ್ರ ಕೊಡ್ತೀವಿ ಒಳ ಮೀಸಲಾತಿ ಮೂಲಕ ಅಂತಂದ್ರೆ, ನೀವು ಒಳ ಮೀಸಲಾತಿ ಜಾರಿ ಮಾಡಿದ್ರು ಅಷ್ಟೇ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ರಾಜಕೀಯ ಭವಿಷ್ಯವನ್ನ ನಿರ್ನಾಮ ಮಾಡೇ ಮಾಡ್ತೀವಿ. ಇದು ಶಪಥ. ಯಾವ ಸಮುದಾಯವನ್ನ ಯಾವ ಸಮುದಾಯವನ್ನ ನೀವು ಕಡೆಗಣಿಸ್ತಾ ಇದ್ದೀರಿ? ಜೈ ಮಾದಿಗ ಅಂತ ಚುನಾವಣೆ ಬಂದಾಗ ಈ ಅಯೋಗ್ಯರಿಗೆ ಓಟ್ ಹಾಕ ಜೋರಾಗಿ ಹೇಳಿ. ಈಗಲ್ಲ ಮಾತಾಡುವ ಕೇಳಿಸ್ಕೊಳ್ಳಿ ಫಸ್ಟ್. ಈ ನಿಮ್ಮ ಮನೆ ಹಾಳಿದಾರಲ್ಲ, ನಿಮ್ಮ ಮನೆಗಳನ್ನ ಹಾಳು ಮಾಡ್ತಾ ಇದ್ದ ಮನೆ ಹಾಳಿದಾರಲ್ಲ, ಇವ್ರಿಗೆ ಹೇಳಿ ಜೈ ಮಾದಿಗ, ಮಾದಿಗರ ಮನೆ ಹಾಳ ಎಚ್ ಸಿ ಮಾದೇವಪ್ಪನಿಗೆ ನಾವು ಓಟ್ ಹಾಕಲ್ಲ ಅಂತ ಜೋರಾಗಿ ಅವತ್ತೇಳಿ ಆ ಕೆಲಸವನ್ನು ಮಾಡಿ ತೋರಿಸಿ, ಆಗ ಮೆಚ್ಕೋಬೇಕು. ಹೋಗ್ಲಿ, ನಿಮ್ ಖುಷಿ. ಈಗ ಒಂದ್ಸರಿ ಹೇಳಿ, ಮಾದಿಗರ ಮನೆ ಹಾಳ ಎಚ್ ಸಿ ಮಾದೇವಪ್ಪನಿಗೆ ನಮ್ಗೆ ಅನ್ಯಾಯ ಮಾಡಿದ್ರೆ ಓಟ್ ಹಾಕಲ್ಲ. ಇಂಥ ಘೋಷಣೆಯನ್ನು ಆತನಿಗೆ ಎಚ್ಚರಿಕೆಯಾಗಿ ಕೊಡಿ. ಆದ್ರೆ ಒಂದು ಒಳ್ಳೆ ಮಾತನ್ನು ಹೇಳಿ, ಮಾದೇವಪ್ಪನವರೇ, ನೀವು ನಮ್ಮ ಶತ್ರು ಅಲ್ಲ, ನಮ್ಮ ಅಣ್ಣ ತಮ್ಮ. ನೀವೇನಾದ್ರೂ ಕೂಡ ಬಡ್ತಿ ನೇಮಕಾತಿಯನ್ನ ಈ ಕೂಡಲೇ ವಾಪಸ್ ಪಡೆದು ಎಲ್ಲವನ್ನೂ ಕೂಡ ಒಳ ಮೀಸಲಾತಿ ನಂತರ ನೀವು ಮುಂದುವರಿಸಿದ್ರೆ ನಾವು ನಿಮ್ಮ ಕೈ ಹಿಡಿತೀವಿ. ಹೌದಾ? ನಮಗೆ ಅನ್ಯಾಯ ಮಾಡಿದ್ರೆ ನಿಮಗೆ ಚಟ್ಟ ಕಟ್ತೀವಿ. ನಮಗೆ ಅನ್ಯಾಯ ಮಾಡಿದ್ರೆ ನಿಮ್ಗೆ ಚಟ್ಟ ಕಟ್ತೀವಿ. siddaramaiah ನವ್ರಿಗೂ ಹೇಳಿ, ಎಚ್ ಸಿ ಮಾದೇವಪ್ಪನ ಕೈಗೊಂಬೆ ತರ ವರ್ತನೆ ಮಾಡಬೇಡಿ ಮುಖ್ಯಮಂತ್ರಿಗಳೇ.
ಗೌರವ ಇದೆ ನಿಮಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ. ಆ ಸ್ಥಾನದಲ್ಲಿ ಕೂತು ಆಡಿದಂತ ಮಾತುಗಳನ್ನ ರೂಢಿಗೊಳಿಸಿ, ಆಗ ನೀವು ಮಾತಿನ ಮೇಲೆ ನಿಂತ ಮಗ ಆಗ್ತೀರಿ, ಇಲ್ಲ ಅಂತಂದ್ರೆ ಮಾನಿಗೇಡಿ ಮಗ ಆಗ್ತೀರಿ ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿ, ಜೋರಾಗಿ ಹೇಳಿ ಮುಖ್ಯಮಂತ್ರಿಗಳ ಮಾತನ್ನ. ಯಾಕೆ ಅಂತಂದ್ರೆ ಕ್ಯಾಬಿನೆಟ್ ಅಲ್ಲಿ ಇಪ್ಪತ್ತೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಬಿನೆಟ್ ಅಲ್ಲಿ ಏನ ಈ ಕರ್ನಾಟಕದ ಬಹುತೇಕ ಜನರಿಗೆ ಗೊತ್ತಿರೋ ಸತ್ಯನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮಾಧ್ಯಮದವರು ದಯವಿಟ್ಟು ಕೇಳಿಸ್ಕೋಬೇಕಿತ್ತು. ಮಾಧ್ಯಮದವರು ಕ್ಯಾಬಿನೆಟ್ ಅಲ್ಲಿ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಏನ್ ಡಿಸಿಷನ್ ಆಯ್ತಲ್ಲ, ಅದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮೂಲಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಹೋಗ್ಬೇಕಿತ್ತು. ಅವರು ಆದೇಶ ಮಾಡ್ತಿದ್ರು, ಬ್ಯಾಕ್ಲಾಗ್ ಇಲ್ಲ, ಬಡ್ತಿ ಇಲ್ಲ, ಹೊಸ ನೇಮಕಾತಿ ಇಲ್ಲ ಅಂತ. ಆದ್ರೆ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆದಂತ ಆದೇಶವನ್ನ ಇಪ್ಪತ್ತೈದು ಹನ್ನೊಂದು ಒಂದು ತಿಂಗಳ ನಂತರ ಸರ್ಕಾರಕ್ಕೆ ಕಳಿಸ್ತಾರೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ಆ ಒಂದು ತಿಂಗಳಲ್ಲಿ ನಾಲ್ಕು ಸಾವಿರದ ನಾನೂರ ನಲವತ್ತ ನಾಲ್ಕು ಪೋಸ್ಟ್ಗಳನ್ನ ತುಂಬ ಬಿಡ್ತಾರೆ. ಇದು ಮಾನಿಗರ ಮನೆ ಹಾಳ್ತನ ಅಲ್ವಾ? ಇದು ಎಚ್ ಸಿ ಮಹದೇವಪ್ಪ ಮಾಡಿದ್ದು. ಸರಿ, ಅವತ್ತು ಕಳಿಸಿದ್ದ ಆದೇಶ ಪತ್ರದಲ್ಲಿ ಇವರು ಪ್ರಪೋಸಲ್ ಅಲ್ಲಿ ಹೊಸ ನೇಮಕಾತಿಗಳನ್ನ ಮಾತ್ರ ಹೇಳ್ತಾರೆ ಹೊರತು ಬಡ್ತಿದು ಹೇಳಲ್ಲ, ಬ್ಯಾಕ್ಲಾಗ್ ಹೇಳಲ್ಲ. ಮತ್ತೆ ಬ್ಯಾಕ್ಲಾಗ್ ತುಂಬುವಂತ ಪ್ರಯತ್ನವನ್ನ ಮಾಡ್ತಾರೆ, ಬಡ್ತಿಯನ್ನು ಕೊಡುವಂತ ಪ್ರಯತ್ನ ಮಾಡ್ತಾರೆ. ನಾನು ಹೋಗಿ ನಾನು ಖುದ್ದು ಸರ್ಕಾರದ ಮುಖ್ಯ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರನ್ನ ಭೇಟಿ ಮಾಡಿ ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ನರೇಂದ್ರ ಸ್ವಾಮಿ ಅವರು ಮೀಟಿಂಗ್ ಅಲ್ಲಿ ನಮ್ಮ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ, ಯಾಕೆ ಬಡ್ತಿ ಕೊಡ್ತಾ ಇಲ್ಲ ನೀವು, ಬಡ್ತಿ ಕೊಡಿ ಅಂತ. ನೋಡಿದ್ರ ಮಾದಿಗರ ಮನೆ ಹಾಳರು ಎಲ್ಲೆಲ್ಲಿದ್ದಾರೆ? ನರೇಂದ್ರ ಸ್ವಾಮಿ ಹೇಳ್ತಾರಂತೆ, ಬಡ್ತಿ ಕೊಟ್ಬಿಡಿ ಎಲ್ರಿಗೂ, ಎಲ್ರಿಗೂ ಕೊಟ್ಬಿಡಿ, ತುಂಬ್ಕೊಬಿಡಿ, ಆಮೇಲೆ ಈ ಸಮುದಾಯ ಚಿಪ್ ಹಿಡ್ಕೊಂಡ್ ಬರ್ಬೇಕು ಇವ್ರ ಮನೆಗೆ. ಮತ್ತೆ ಇಂಥ ಅಯೋಗ್ಯರನ್ನ ಓಟ್ ಹಾಕಿ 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 ಗೆಲ್ಲಿಸ್ತಾ ಇರುವಂತಹ ಯಾರು? ಆ ಜೋರಾಗಿ ಹೇಳ್ಕೊಳ್ಳಿ. ಇನ್ನು ಮುಂದೆ ತಪ್ಪು ಮಾಡ್ತೀರಾ? ಎಚ್ಚರಿಕೆ ಕೊಡ್ಬೇಕು. ನಿಮ್ಮ ನೀವೆಲ್ಲರೂ ಇದ್ದೀರಿ ಅನ್ನೋ ಧೈರ್ಯದ ಮೇಲೆ ನಾನು ಎಚ್ಚರಿಕೆ ಕೊಡೋದು. ನೀವು ಮತ್ತೆ ಚುನಾವಣೆಯಲ್ಲಿ ಉಲ್ಟಾ ಹೊಡೆದ್ರೆ ನಾನಿಲ್ಲಿ ಮಾತಾಡಿದಂತ ಮಾತಿಗೆ ಮೂರ್ ಕಾಸಿನ ಬೆಲೆ ಇರಲ್ಲ. ನಾವು ಒಂದು ಸರಿ ಮಾತಾಡಿದ ಮಾತು ಈಡೇರುತ್ತೆ ಅಂದ್ರೆ ಈ ಸರ್ಕಾರ ಎದುರುಕೊಳ್ಳುತ್ತೆ. ಇವರು ಮಾತಾಡಿದ್ರೆ ನಮಗೆ ಚಟ್ಟ ಗ್ಯಾರಂಟಿ ಅಂತ ಆ ಕೆಲಸವನ್ನ ಮಾಡಬೇಕು. ಇಲ್ಲಿರುವಂತಹ ಎಲ್ಲ ನನ್ನ ನೌಕರ ಬಂಧುಗಳು, ಸ್ಟೂಡೆಂಟ್ಸ್ಗಳು, ನೀವು ಮುಖ್ಯಮಂತ್ರಿ ಮನೆಗೂ ಎಚ್ ಸಿ ಮಹದೇವಪ್ಪನ ಮನೆಗೂ ಹೋಗಿ ಕೇಳಿ, ಯಾಕೆ ನಿಮ್ಗೆ ಇಂಥ ದುಷ್ಟ ಬುದ್ಧಿ? ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸ್ತೀವಿ ಅಂತ ನೀವ್ ಹೇಳಿದ್ಮೇಲೆ ಎರಡು ತಿಂಗಳು ಬಾಯಿ ಮುಚ್ಕೊಂಡು ಇರೋಕ್ ನಿಮ್ಗೆ ಏನ್ ಕಷ್ಟ? ಒಳ ಮೀಸಲಾತಿ ಜಾರಿ ಆದ್ಮೇಲೆ ಆಟೋಮೆಟಿಕ್ ಆಗಿ ಎಲ್ಲಾ ಪೋಸ್ಟ್ಗಳು ಕೂಡ ತುಂಬಿಕೊಳ್ಳಿ, ಯಾವನ್ ಬೇಡ ಅಂತ. ನಮ್ಮ ಪಾಲಿನ ಹಕ್ಕು ನಮಗ್ ಸಿಗುತ್ತೆ, ನಿಮ್ಮ ಪಾಲಿನ ಹಕ್ಕು ನಿಮಗ್ ಸಿಗುತ್ತೆ. ನಮ್ಮ ಪಾಲಿನ ಹಕ್ಕನ್ನು ಕಸ್ಕೊಂಡು ತಿನ್ನುವಂತಹ ರಾಕ್ಷಸ ಹೊಟ್ಟೆ ಹಸುವು ಎಂತದ್ದು ನಿಮ್ಮದು? ನೀವೆಂತ ರಕ್ತಗಳ ಪಿಶಾಚಿಗಳು ನೀವು ಅಂತ ಕೇಳ್ಬೇಕು. ನೀವು ಒಂದು ಮಾತನ್ನ ಹೇಳಿ ಮತ್ತೆ ರಿಪೀಟು, ನೀವು ನಮಗೆ ಖಂಡಿತವಾಗ್ಲೂ ನಿಮ್ಮ ಮುಂದಿನ ಚುನಾವಣೆಯಲ್ಲಿ ನಮ್ಮ ಸಮುದಾಯ ನಿಮಗೆ ವಿರುದ್ಧ ನಿಂತ್ಕೊತೀವಿ, ನಿನಗೆ ತಕ್ಕ ನೋಡೋಣ ಅಂತ ಹೇಳ್ಬೇಕು. ನೀವು ಹೇಳ್ತೀರಾ?
ನೀವ್ ಹೇಳ್ತೀರ ಅಂತ ನಂಬಿಕೆ ನಮ್ಗಿದೆ, ಅದಕ್ಕೆ ಇಷ್ಟು ಗಟ್ಟಿ ಧ್ವನಿ ನಾನು ಹೇಳ್ತೀನಿ. ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ ಈಗ, ಮತ್ತೆ ಇದೇ ಮನೆ ಹಾಳ್ರು ಬರ್ತಾರೆ, ಒಳ ಮೀಸಲಾತಿನ ಜಾರಿ ಮಾಡ್ಬಿಡ್ತೀವಿ ನಾವಲ್ದೆ ಇನ್ಯಾರು ಮಾಡಲ್ಲ, siddaramaiah ಕೈಲಿ ಹೇಳಿಸ್ತಾರೆ, ಚುನಾವಣೆಯಲ್ಲಿ ಗೆದ್ದು ಬಿಡೋಣ ಅಂತ ಬರ್ತಾರೆ. ನೀವು ಪ್ರಮಾಣ ಮಾಡಿ, ನಾವು ನಮ್ಮ ಮನೆಗೆ ಒಂದು ನಾಯಿಯನ್ನ ತರ್ತೀವಿ. ಯಾಕೆ ಅಂತಂದ್ರೆ ಅದು ನಮ್ಮನ್ನ ಕಾವಲು ಕಾಯೋದಕ್ಕೆ. ನಮ್ಮ ಕಾಲನ್ನೇ ಕಚ್ಚಕ್ ಬಂದ್ರೆ ಆ ನಾಯಿನ ಏನ್ ಮಾಡ್ತೀರಿ ನೀವು? ಇಂಜೆಕ್ಷನ್ ಕೊಡ್ತೀರಿ. ಆ ಕೆಲಸವನ್ನೇ ನಾವು ಮಾಡ್ಬೇಕು. ಈ ಝಡ್ ಪಿ ಟಿ ಪಿ ಚುನಾವಣೆಯಲ್ಲಿ congress ಪಕ್ಷದಿಂದ ಒಳ ಮೀಸಲಾತಿ ಜಾರಿ ಮಾಡಿದ್ರೆ ಗೌರವಿಸೋಣ, ಒಳ ಮೀಸಲಾತಿ ಜಾರಿ ಮಾಡದೆ congress ಪಕ್ಷದ ಯಾರೇ ನಿಂತಿರ್ಲಿ, ಆ Z P T P election ಅಲ್ಲಿ congress ಪಕ್ಷದ ಒಬ್ಬ ಮಾದಿಗರೇ ನಿಂತಿರ್ಲಿ, ನಿರ್ನಾಮ ಮಾಡಕ್ ಬಿಡಿ ಈ congress ಪಕ್ಷವನ್ನ. ಅವಾಗ ಬುದ್ಧಿ ಬರುತ್ತೆ ಅವ್ರಿಗೆ, ಅವಾಗ್ಲೇ ಬುದ್ಧಿ ಬರೋದಿಲ್ಲ. ಈ ಒಂದು ಹಠವನ್ನ ತೋರದೆ ಹೋದ್ರೆ ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರುವಂತಹ, ಆ ಕಾರಣಕ್ಕೆ ಜೀವ ಬಿಟ್ಟಂತಹ, ಆ ಕಾರಣಕ್ಕೆ ರಕ್ತ ಹರಿಸಿದಂತಹ, ಆ ಕಾರಣಕ್ಕೆ ಕುಟುಂಬಗಳನ್ನ ನಾಶ ಮಾಡಿಕೊಂಡಂತಹ, ಆ ಕಾರಣಕ್ಕೆ ತನ್ನ ಮಕ್ಕಳ ಭವಿಷ್ಯವನ್ನ ಬಿಟ್ಟಂತಹ ಆ ಎಲ್ಲ ನನ್ನ ಹಿರಿಯರಿಗೆ ಅವಮಾನ ಮಾಡ್ದಂಗಾಗತ್ತೆ.
ಜೈ ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಜೈ ಮಾದಿಗ. ಈ ನಮ್ಮ ಹೋರಾಟಕ್ಕೆ, ಈ ನಮ್ಮ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ.